ದೀಪಾವಳಿಯ ದಿನದಂದು ಮಧ್ಯಾಹ್ನ ಹೇಮಾಳ ಮನೆಯತ್ತ ಲಘುಬಗೆಯಿಂದ ಹೆಜ್ಜೆ ಹಾಕುತ್ತಿದ್ದ ರವಿರಾಜ್ಗೆ ಸ್ನೇಹಿತ ಪ್ರಸಾದ್ ಭೇಟಿಯಾದ. ಪರಿಚಯದ ನಗುನಕ್ಕು ಕೈ ಕುಲುಕಿದ ಪ್ರಸಾದ್, ಗೆಳೆಯ ಹೂ ಅಂತೀಯ ಊಹೂ ಅಂತೀಯ, ಬೇಗ ತಿಳಿಸು ಮಾರಾಯ ಎಂದ. ಹೂ ಎನ್ಬೇಕಾ ಊಹೂ ಎನ್ಬೇಕಾ ಎಂದು ಇನ್ನೂ ಆಲೋಚಿಸ್ತಾ ಇದ್ದೇನೆ ಎಂದ ರವಿರಾಜ್. ಹಾಗಲ್ಲ ರವಿ, ಈಗಾಗಲೇ ನಿನಗೆ 32 ವರ್ಷ ಆಗ್ತಾ ಬಂತು. ಮದುವೆಯಾದ್ಮೇಲೆ ಮಕ್ಕಳು ಮರಿ ಅಂತೆಲ್ಲ ಆಗುತ್ತೆ. ನಿನಗೆ 60 ವರ್ಷ ತುಂಬುವಷ್ಟರಲ್ಲಿ ಮಕ್ಕಳು ಸೆಟಲ್ ಆದರೆ ಒಳ್ಳೆಯದಲ್ವೇ? ನೀನು ಹೇಳ್ತಾ ಇರೋದೇನು ಸರಿ ಕಣೋ, ಆದರೆ ನನಗೆ ಎರಡನೇ ಮದುವೆ ಮಾಡಿಕೊಳ್ಳಲು ಆಸಕ್ತಿಯೇ ಬರ್ತಾ ಇಲ್ಲ. ಗೆಳೆಯ, ನನ್ನ ವಿಧವೆ ನಾದಿನಿ ತುಂಬ ಸುಂದರವಾಗಿದ್ದಾಳೆ, ಜಾಣೆ ಕೂಡ. ನನ್ನ ಮಾವನ ಮನೆಯವರೆಲ್ಲ ಇಂದು ನಮ್ಮ ಮನೆಗೆ ಬಂದಿದ್ದಾರೆ, ಅವಳು ಕೂಡ ಬಂದಿದ್ದಾಳೆ. ನೀನು ಒಂದ್ಸಲ ಅವರನ್ನು ಭೇಟಿಯಾದರೂ ಮಾಡು. ಇನ್ನೊಂದ್ಸಲ ಭೇಟಿಯಾಗುವೆ ಬಿಡು, ಈಗ ಸ್ವಲ್ಪ ಅರ್ಜೆಂಟ್ನಲ್ಲಿದ್ದೇನೆ, ಮತ್ತೆ ಸಿಗೋಣ ಎಂದು ವಿದಾಯ ಹೇಳಲು ಕೈ ಮುಂದೆ ಚಾಚಿದ. ಇನ್ನೂ ಹೆಚ್ಚು ದಿನ ಕಾಯುವ ತಾಳ್ಮೆ ಅವರಿಗಿಲ್ಲ ಕಣೋ, ಹಾಗಾದರೆ ಬೇರೆ ಸಂಬಂಧಗಳನ್ನು ನೋಡಲು ಹೇಳು ಎಂದ ರವಿರಾಜ್ ಅವನ ಕೈ ಕುಲುಕಿ ಅಲ್ಲಿಂದ ಹೊರಟೇ ಬಿಟ್ಟ. ಹೇಮಾಳ ಮನೆ ತಲುಪುತ್ತಿದ್ದಂತೆಯೇ ಅವಳ ಗಂಡ ಸಂದೀಪನ ಕೈಯಲ್ಲಿ 2000 ರೂಪಾಯಿಗಳನ್ನು ಇಟ್ಟು ರಾಹುಲ್ ಮತ್ತು ಮೇಘಾರಿಗೆ ಪಟಾಕಿ ಕೊಡಿಸಿ ಹೋಗಿ ಎಂದ. ಇಷ್ಟೊಂದು ಹಣಕ್ಕೆ ಪಟಾಕಿಯೇ? ಬೇಗ ಹೊರಡಿ, ಮಕ್ಕಳು ಕಾಯ್ತಾ ಇವೆ ಎಂದ ರವಿರಾಜ್ ಅವನಿಗೆ ಹೆಚ್ಚು ಮಾತನಾಡುವ ಅವಕಾಶ ಕೊಡಲಿಲ್ಲ. ನೀವು ಬನ್ನಿ, ಹೋಗ್ಬರೋಣ. ಬೇಡ, ನಾನು ಬೆಳಿಗ್ಗೆಯಿಂದ ಮನೆ ಕ್ಲೀನಿಂಗ್ ಮಾಡಿ ಸುಸ್ತಾಗಿದ್ದೇನೆ. ಹೇಮಾ ಕೈಯಲ್ಲಿ ಒಂದು ಕಪ್ ಬಿಸಿ ಬಿಸಿ ಕಾಫಿ ಕುಡಿದು ಸುಧಾರಿಸಿಕೊಳ್ಳುವೆ. ಸರಿ, ಹಾಗಾದರೆ ನಾವು ಹೊರಡ್ತೇವೆ ಎಂದ ಸಂದೀಪನ ಧ್ವನಿಯಲ್ಲಿ ಋಣಭಾರದ ಛಾಯೆ ಸ್ಪಷ್ಟ ಗೋಚರಿಸ್ತಾ ಇತ್ತು. ಒಂದು ಕಾಲದಲ್ಲಿ ರವಿರಾಜ್ನಿಂದ ಪಡೆದುಕೊಂಡ ಸಾಲವನ್ನು ಮರಳಿಸಲು ಸಾಧ್ಯವಾಗದೆ ಹೋದಾಗ ಅವನ ಹೆಂಡತಿ ತೋರಿಸಿದ ಬಿನ್ನಾಣಕ್ಕೆ ಮನಸೋತ ರವಿರಾಜ್ ಸಾಲ ಮನ್ನಾ ಮಾಡಿ ಅವಳನ್ನು ತನ್ನವನಾಗಿಸಿಕೊಂಡ. ತನ್ನ ಹೆಂಡತಿಯ ವಿಷಯ ಗೊತ್ತಿದ್ದರೂ ಮಕ್ಕಳ ಸಲುವಾಗಿ ಎಲ್ಲವನ್ನು ಸಹಿಸಿಕೊಂಡು ಸಂದೀಪ್ ಸುಮ್ಮನಿದ್ದ. ಮಕ್ಕಳಿಬ್ಬರನ್ನು ಕರೆದುಕೊಂಡು ಹೊರಟು ನಿಂತ. ಅವರು ಮೂವರು ಹೊರಟು ಹೋದ ನಂತರ ಭದ್ರವಾಗಿ ಬಾಗಿಲು ಮುಚ್ಚಿದ ಹೇಮ ತಿರುಗಿದಾಗ ರವಿರಾಜ್ ಬಾಹುಗಳನ್ನು ಅಗಲಿಸಿದ. ಹೇಮ ಇನ್ನಿಲ್ಲದ ಪ್ರೀತಿಯಿಂದ ಮಾದಕನಗೆ ಬೀರುತ್ತಾ ಅವನ ಎದೆಯ ಮೇಲೆ ಒರಗಿಕೊಂಡಳು. ಇನ್ನೇನು ದೀಪಾವಳಿಯ ಮಹದಾನಂದವನ್ನು ಅನುಭವಿಸಲು ಶುರು ಮಾಡೋಣವೇ ಎಂದು ರವಿರಾಜ್ ಅವಳ ಕಿವಿಯಲ್ಲಿ ಪಿಸುಗುಟ್ಟಿದ. ಇಂತಹ ಮಹಾದಾನಂದ ಅನುಭವಿಸಲು ನಾನು ಯಾವಾಗಲೂ ಸಿದ್ಧಳಾಗಿರುತ್ತೇನೆ. ಅದ್ಸರಿ, ಸಾಹೇಬ್ರು ಸುಸ್ತಾಗುವಷ್ಟು ಕೆಲಸ ಏನು ಮಾಡಿದ್ರೋ ಮನೆಯಲ್ಲಿ ಎಂದು ಬಿನ್ನಾಣದಿಂದ ಕೇಳಿದ್ಲು. ಏನೇನೂ ಮಾಡಿಲ್ಲ ಡಾರ್ಲಿಂಗ್, ಚೆನ್ನಾಗಿ ತಿಂದುಂಡು ನಿದ್ದೆ ಮಾಡಿ ಇವತ್ತಿನ ಮಹಾದಾನಂದವನ್ನು ಸಂಪೂರ್ಣವಾಗಿ ಅನುಭವಿಸಲು ಎಲ್ಲ ಎನರ್ಜಿಯನ್ನು ಕ್ರೋಢೀಕರಿಸಿಕೊಂಡು ಬಂದಿದ್ದೇನೆ. ಪಟಾಕಿಗೆ ಅಂತ ಅಷ್ಟೊಂದು ಹಣ ಕೊಟ್ರಲ್ಲ, ಅಷ್ಟೊಂದು ಯಾಕೆ ಖರ್ಚು ಮಾಡೋದು?
ರಾಹುಲ್ ಮತ್ತು ಮೇಘ ಸಂತೋಷವಾಗಿರುವುದನ್ನು ಕಂಡ್ರೆ ನನಗೆ ತುಂಬ ಇಷ್ಟ, ಅದಕ್ಕೆ ಕೊಟ್ಟೆ. ನಿಮ್ಮ ಈ ಬೆಂಬಲವೇ ನನ್ನ ಆಸ್ತಿ ರವಿರಾಜ್. ನಿನ್ನ ಬಿಸಿ ಅಪ್ಪುಗೆಯೇ ನನ್ನ ಶಕ್ತಿ ಹೇಮ. ಅದಿರಲಿ, ಇವತ್ತು ನಾನು ಗಿಫ್ಟ್ ನೀಡಿದ್ದ ಸಾರಿಯನ್ನೇ ಉಟ್ಟುಕೊಳ್ಳುವೆ ತಾನೆ? ಇದೆಂತಹ ಪ್ರಶ್ನೆ, ಅದೇ ಸಾರಿ ಉಟ್ಕೊಳ್ಳುವೆ. ಸರಿ, ಸದ್ಯಕ್ಕೆ ನೀನು ಉಟ್ಟಿರುವ ಸ್ಯಾರಿ ಕಿರಿಕಿರಿ ಎನ್ನಿಸ್ತಾ ಇದೆ. ಓಹೋ, ಆತುರ ನೋಡು, ಎರಡೇ ದಿನಕ್ಕೆ. ಆತುರವಾಗದೆ ಇನ್ನೇನು ಮತ್ತೆ? ಅದೇನು ಮೋಡಿ ಮಾಡಿರುವೆ ಏನೋ ನನ್ನ ಮೇಲೆ. ಹೌದು, ನಾನೊಬ್ಬ ಮಾಯಗಾತಿ ನಿಜ. ಹ್ಯಾಪಿ ದೀಪಾವಳಿ ಎನ್ನುತ್ತಾ ಹೇಮಾ ಅವನ ಕೆನ್ನೆಗೆ ಮಧುರವಾಗಿ ಮುತ್ತಿಕ್ಕಿದಳು. ಹ್ಯಾಪಿ ದೀಪಾವಳಿ ಎಂದ ರವಿರಾಜ್ ಅವಳ ಕಡುಗೆಂಪು ಅದರಗಳಿಗೆ ತನ್ನ ತುಟಿಗಳನ್ನು ಬೆಸೆಯುತ್ತಾ ಬಿಗಿದಪ್ಪಿಕೊಂಡು ಬೆಡ್ರೂಮ್ನತ್ತ ಕರೆದೊಯ್ದ. You are very beautiful. ಸುಳ್ಳು. I love you. ಅದೂ ಸುಳ್ಳು. ಇರು, ನನ್ನ ನಿಜವಾದ ಪ್ರೀತಿಗೆ ಪುರಾವೆ ಒದಗಿಸುವೆ ನಿನಗೆ. ಆವೇಶಭರಿತನಾದ ರವಿರಾಜ್ ಅವಳನ್ನು ಬಿರುಸಾಗಿ ತಬ್ಬಿಕೊಂಡಾಗ ಹೇಮಾ ಮೈ ಮೂಳೆ ಮುರಿದಂತೆ ಹಿತವಾಗಿ ನರಳಿದಳು. ಅವನ ಬೆವರಿನ ಘಮಕ್ಕೆ ಉತ್ತೇಜಿತಳಾಗಿ ಸಂಪೂರ್ಣ ಸಹಕರಿಸತೊಡಗಿದಳು. ಕೆಲವೇ ಕ್ಷಣಗಳಲ್ಲಿ ಬೆಡ್ರೂಮ್ನ ತುಂಬ ಸುಖದ ನರಳಿಕೆಗಳು ಮಾರ್ದನಿಸತೊಡಗಿದವು. ಸಂದೀಪ್ ಮಕ್ಕಳಿಗಾಗಿ ಪಟಾಕಿ ಖರೀದಿಸಿ ಮರಳಿ ಮನೆಗೆ ಬಂದಾಗ ಹೇಮಾ ಸ್ನಾನ ಮಾಡಿಕೊಂಡು ಕುಳಿತಿದ್ದಳು. ಇನ್ನೇನು ರವಿರಾಜ್ ಮನೆಗೆ ಹೊರಡುವ ತಯಾರಿಯಲ್ಲಿದ್ದ. ಸಂಜೆ 8 ಗಂಟೆ ಸುಮಾರಿಗೆ ಬಂದು ಬಿಡ್ತೇನೆ, ಆಗ ಎಲ್ಲರೂ ಸೇರ್ಕೊಂಡು ಒಟ್ಟಿಗೆ ಪಟಾಕಿ ಹೊಡೆಯೋಣ ಎನ್ನುತ್ತಾ ಪ್ರೀತಿಯಿಂದ ರಾಹುಲ್ನ ಕೆನ್ನೆಗಳನ್ನು ಮೃದುವಾಗಿ ಚಿವುಟಿ ಬಾಗಿಲಿನತ್ತ ಹೊರಟ. ಈಗಲೇ ಒಂದಿಷ್ಟು ಪಟಾಕಿ ಹೊಡೆಯೋಣ ಅಂಕಲ್ ಎಂದ ರಾಹುಲ್ ರವಿರಾಜ್ನ ಅಪ್ಪಣೆಗಾಗಿ ಎದುರು ನೋಡಿದ. ಅಂಕಲ್ ಪ್ಲೀಸ್ ಹ್ಞೂ ಅನ್ನಿ ಎಂದು ಗೋಗರೆದಳು ಮೇಘ. ಬೇಡ, ನಾನು ಬಂದ ನಂತರವೇ ಎಲ್ಲ ಸೇರ್ಕೊಂಡು ಪಟಾಕಿ ಹೊಡೆಯೋಣ ಎಂದು ಮಕ್ಕಳಿಬ್ಬರನ್ನು ಸಂತೈಸಿ ಅಲ್ಲಿಂದ ಹೊರಟು ಹೋದ. ರವಿರಾಜ್ ಮನೆಗೆ ತಲುಪಿದಾಗ ಅವನ ತಮ್ಮ ತನ್ನ ಹೆಂಡತಿ ಕಾವ್ಯಾಳೊಂದಿಗೆ ದೀಪಾಲಂಕಾರದಲ್ಲಿ ಮಗ್ನನಾಗಿದ್ದ. ಅವರಿಬ್ಬರನ್ನೂ ಮಾತನಾಡಿಸದೆ ಮೌನವಾಗಿಯೇ ಒಳಹೋದ. ಒಳಹೋಗುತ್ತಿದ್ದಂತೆ ಅಮ್ಮ ಎದುರಾದ್ಲು. ಎಲ್ಲಿಗೆ ಹೋಗಿದ್ದೀಯೋ ಎಂದಳು ಅಮ್ಮ. ಹೊರಗಡೆ ಹೋಗಿದ್ದೆ. ನಿನ್ನ ಅಪ್ಪನಿಗೆ ಔಷಧಿ ತರಬೇಕಿತ್ತು. ಹೊರಗಡೆ ಹೋಗುವುದಾದರೆ ಹೇಳಿ ಹೋಗಬಾರ್ದಿತ್ತೆ? ಕವಿರಾಜನಿಗೆ ಹೇಳಿ ತರಿಸಬಹುದಿತ್ತಲ್ಲ. ಮನೆ ಅಲಂಕಾರದಲ್ಲಿ ಅವನಿಗೆ ಪುರ್ಸತ್ತೆಲ್ಲಿದೆ? ಸರಿ, ಸ್ವಲ್ಪ ಹೊತ್ತು ಬಿಟ್ಟು ನಾನೇ ಹೋಗಿ ತೆಗೆದುಕೊಂಡು ಬರುತ್ತೇನೆ. ನಾಳೆ ಅವರನ್ನು ಡಾಕ್ಟರ್ ಬಳಿಗೂ ಕರೆದೊಯ್ಯಬೇಕು. ಸರಿ, ಡಾಕ್ಟರ್ ಬಳಿಗೂ ಕರೆದೊಯ್ಯುವೆ. ಇನ್ನೇನಾದರೂ? ಇನ್ನೇನಿಲ್ಲ. ಸರಿ, ನಾನೀಗ ಸ್ನಾನಕ್ಕೆ ಹೊರಡಬಹುದಾ? ರವಿರಾಜ್ ಹೇಮಾಳ ಮನೆಗೆ ಹೊರಡುವ ತರಾತುರಿಯಲ್ಲಿದ್ದ. ಅದೆಷ್ಟೇ ಅವಸರವಸರವಾಗಿ ತಯಾರಾದರೂ ರಾತ್ರಿ 8 ಗಂಟೆ ಆಗಿಯೇ ಬಿಟ್ಟಿತು. ಇನ್ನೇನು ಅವನು ಮನೆಯಿಂದ ಹೊರಡುವ ಸಮಯಕ್ಕೆ ಸರಿಯಾಗಿ ಕವಿರಾಜನ ಹೆಂಡತಿಯ ತಮ್ಮ ಹಾಗೂ ಅವನ ಹೆಂಡತಿ ದೀಪಾವಳಿ ಶುಭಾಶಯ ಹೇಳಲು ಬಂದುಬಿಟ್ರು.
ತೆಪ್ಪಗೆ ರವಿರಾಜ್ ಮನೆಯಿಂದ ಹೊರ ನಡೆದಾಗಲೇ ಅವನ ತಾಯಿಯ ಧ್ವನಿ ಕೇಳಿಬಂತು. ಮನೆಗೆ ಬಂದ ಅತಿಥಿಗಳನ್ನು ಸೌಜನ್ಯದಿಂದ ಮಾತನಾಡಿಸದೆ ಹೊರ ಹೋದರೆ ಹೇಗೆ? ಇದನ್ನು ಕೇಳಿ ಸಿಡಿಮಿಡಿಗೊಂಡ ರವಿರಾಜ್, ನೀನು ಮತ್ತು ಅಪ್ಪ ಕುಳಿತು ಅವರೊಂದಿಗೆ ಮಾತನಾಡಿ ಎಂದ. ನಿನ್ನ ಅಪ್ಪನ ಆರೋಗ್ಯ ಚೆನ್ನಾಗಿಲ್ಲ, ಅವರ ನಂತರ ಮನೆಯ ಹಿರಿತನದ ಜವಾಬ್ದಾರಿ ನಿನ್ನದೇ ಅಲ್ವೇ? ಸೌಜನ್ಯಕ್ಕಾದರೂ 2 ನಿಮಿಷ ಅವರೊಂದಿಗೆ ಕುಳಿತು ಮಾತನಾಡಿ ಹೋಗು. ಹಿರಿಮಗ ಅನ್ನುವ ಒಂದೇ ಕಾರಣಕ್ಕೆ ಎಲ್ಲ ಜವಾಬ್ದಾರಿಗಳನ್ನು ನನ್ನ ತಲೆಗೆ ಕಟ್ಟುವ ಪ್ರಯತ್ನ ಮಾಡಬೇಡಮ್ಮ. ಸದ್ಯ ನಾನು ನನ್ನ ಗೆಳೆಯರನ್ನು ನೋಡಲು ಹೋಗಬೇಕಿದೆ. ಹೋ, ಹಾಗಾದರೆ ನಾವು ನಿಮಗೆ ಅಷ್ಟೊಂದು ಭಾರ ಆಗಿಬಿಟ್ಟೆವ? ಇಂತಹ ಕೆಲಸಕ್ಕೆ ಬಾರದ ಮಾತುಗಳನ್ನು ಆಡಲು ನಿನ್ನನ್ನು ಮೀರಿಸುವವರೇ ಇಲ್ಲಮ್ಮ. ಹೌದು ಹೌದು, ನೀನೇನು ಕಡಿಮೆನಾ? ಆ ಮಾಯಗಾತಿ ಹೇಮಾ ಮನೆಗೆ ಹೋಗುವ ಮೊದಲು ಅತಿಥಿಗಳನ್ನು ಮಾತನಾಡಿಸಿಕೊಂಡು ಹೋಗು. ವಿನಾಕಾರಣ ಇನ್ನೊಬ್ಬರ ಮೇಲೆ ಗೂಬೆ ಕೂರಿಸುವುದು ಸರಿಯಲ್ಲಮ್ಮ. ಮತ್ತೆ ಪ್ರತಿದಿನ ನಿನ್ನನ್ನು ಖುಷಿಪಡಿಸಿ ತನ್ನ ಬುಟ್ಟಿಗೆ ಹಾಕಿಕೊಳ್ಳುವವಳನ್ನು ಮಾಯಗಾತಿ ಎನ್ನದೆ ಇನ್ನೇನನ್ಬೇಕು? ನೋಡಮ್ಮ, ನನ್ನ ಸಂಪಾದನೆಯಲ್ಲಿ ನನಗೆ ಹೇಗೆ ಬೇಕೋ ಹಾಗೆ ಖರ್ಚು ಮಾಡುತ್ತೇನೆ. ಹಾಗೆಂದ ಮಾತ್ರಕ್ಕೆ ನಿಮಗೇನಾದರೂ ಕೊರತೆ ಆಗುವಂತೆ ಮಾಡಿದ್ದೇನಾ? ಸರಿಯಪ್ಪ, ನಿನ್ನೊಂದಿಗೆ ವಾದ ಮಾಡಿ ಆಗುವ ಪ್ರಯೋಜನವಾದರೂ ಏನು? ಬಂದಿರುವವರನ್ನು 2 ನಿಮಿಷ ಕೂತು ಮಾತನಾಡಿಸಿ ನಂತರ ಅದೆಲ್ಲಿಗೆ ಹೋಗ್ತೀಯೋ ಹೋಗು, ಇಲ್ಲಾಂದ್ರೆ ಅವರಿಗೂ ಅವಮಾನ ಮಾಡಿದಂತಾಗುತ್ತೆ. ಕವಿರಾಜ್ ಮತ್ತು ಕಾವ್ಯಾಳಿಗೂ ಬೇಸರವಾಗುತ್ತೆ ಅಷ್ಟೆ. ಆಗಲಿ, 5 ನಿಮಿಷ ಕೂತು ಮಾತನಾಡಿಸಿಕೊಂಡು ಹೊರಟು ಬಿಡ್ತೇನೆ ಎಂದು ಒಲ್ಲದ ಮನಸ್ಸಿನಿಂದಲೇ ಪಡಸಾಲೆಯತ್ತ ಹೊರಟ. ಅತಿಥಿಗಳನ್ನು ಮಾತನಾಡಿಸಿಕೊಂಡು ಅವರೊಟ್ಟಿಗೆ ಕಾಫಿ ಕುಡಿದು ಮನೆಯಿಂದ ಹೊರಡುವಷ್ಟರಲ್ಲಿ 8:30 ಆಗೋಯಿತು. ರವಿರಾಜ್ ಹೊರಹೋಗುತ್ತಿರುವುದನ್ನು ಕಂಡ ಕಾವ್ಯ, ಭಾವ ಪಟಾಕಿ ಹೊಡೆಯದೆ ಹಾಗೆ ಹೊರಟಿರುವಿರಲ್ಲ ಎಂದಳು. ಸ್ವಲ್ಪ ಹೊತ್ತಿನಲ್ಲೇ ಬಂದು ಬಿಡುತ್ತೇನಮ್ಮ ಎನ್ನುತ್ತಾ ಕಾವ್ಯಾಳ ಮಮತೆ ಭರಿತ ಮಾತಿಗೆ ತೊಳಲಾಡುತ್ತಾ ಸಂಕೋಚದ ಮೂಟೆಯಾಗಿ ಹೊರಟೇ ಬಿಟ್ಟ. ಲಘುಬಗೆಯಿಂದ ಹೆಜ್ಜೆ ಹಾಕಿ ಹೇಮಾಳ ಮನೆ ತಲುಪಿದ ರವಿರಾಜ್ ಅಲ್ಲಿನ ದೃಶ್ಯ ಕಂಡು ಉರಿದು ಬಿದ್ದ. ಅವರು 4 ಜನ ಸೇರಿಕೊಂಡು ಪಟಾಕಿ ಸುಡುತ್ತಾ ಸಂಭ್ರಮಿಸತೊಡಗಿದ್ದರು. ರಾಹುಲ್, ನಾನು ಬಂದ ನಂತರವೇ ಪಟಾಕಿ ಹೊಡೆಯೋಣ ಅಂತ ನಿನಗೆ ಹೇಳಿರ್ಲಿಲ್ವೇ ಎಂದು ರವಿರಾಜ್ ಮಗುವನ್ನು ಗದರಿದ. ನೀವ್ಯಾಕೆ ಇಷ್ಟು ಲೇಟಾಗಿ ಬಂದ್ರಿ ಎಂದು ಆ ಮಗು ಚೂಟಿಯಾಗಿ ಮರುಪ್ರಶ್ನೆ ಹಾಕಿತು. ಸ್ವಲ್ಪ ಹೊತ್ತು ಕಾಯ್ದಿದ್ರೆ ಏನಾಗ್ತಾ ಇತ್ತು ನಿಮಗೆ? ಅಂಕಲ್, ಮಿಕ್ಕವರೆಲ್ಲ ಪಟಾಕಿ ಹೊಡಿತಾ ಇದ್ದಾರೆ, ಅವರನ್ನೆಲ್ಲ ಬಿಟ್ಟು ನನ್ನೊಬ್ಬನಿಗೆ ಬೈಯುತ್ತೀರಲ್ಲ ಎಂದು ರಾಹುಲ್ ಅಳುವ ಧ್ವನಿಯಲ್ಲಿ ಹೇಳಿದ.
ಇವತ್ತು ಹಬ್ಬದ ದಿನ, ಮಕ್ಕಳನ್ನು ಗದರಿಸಬೇಡಿ ರವಿ ಎನ್ನುತ್ತಾ ಮುಂದೆ ಬಂದ ಹೇಮ ರಾಹುಲ್ನ ತಲೆಗೂದಲಿನಲ್ಲಿ ಬೆರಳಾಡಿಸುತ್ತಾ ಭರವಸೆ ತುಂಬಿದಾಗ ಮಗು ಆನೆ ಪಟಾಕಿ ಹೊಡೆಯಲು ಆತುರದಿಂದ ಓಡಿಹೋಯಿತು. ಇದೀಗ ರವಿರಾಜ್ನ ದೃಷ್ಟಿ ಸಂದೀಪ್ನತ್ತ ತಿರುಗಿತು. ಈ ಮನುಷ್ಯ ಇಲ್ಲಿಗೆ ಯಾಕಾದರೂ ಬಂದ್ನೋ ಎಂಬಂತಿತ್ತು ಅವನ ನೋಟ. ಸದಾ ತನ್ನೆಡೆಗೆ ಗೌರವಾದರಗಳಿಂದ ನೋಡುತ್ತಿದ್ದ ಸಂದೀಪ್ ಕಣ್ಣಲ್ಲಿ ಗೋಚರಿಸುತ್ತಿದ್ದ ಅನಾದರ ಕಂಡು ಪಿಚ್ಚೆನಿಸಿತು. ಸಂದೀಪ್ನ ಗುರಾಯಿಸುವಿಕೆಯನ್ನು ಎದುರಿಸಲಾಗದೆ ಮಕ್ಕಳ ಕಡೆಗೆ ತಿರುಗಿದ. ಈಗಾಗಲೇ ಬಹುತೇಕ ಎಲ್ಲ ಪಟಾಕಿಗಳನ್ನು ಹೊಡೆದು ಬಿಟ್ಟಿದ್ದೀರಿ, ಇನ್ನೇನು ಮಾಡೋಕ್ಕಾಗುತ್ತೆ ಎಂದ ರವಿರಾಜ್ ತನಗಾಗುತ್ತಿರುವ ಅವಮಾನವನ್ನು ಸಹಿಸಿಕೊಳ್ಳುವ ಪ್ರಯತ್ನ ಮಾಡುತ್ತಾ ವಾತಾವರಣವನ್ನು ತಿಳಿಗೊಳಿಸಲು ಯತ್ನಿಸಿದ. ಇನ್ನೊಂದಿಷ್ಟು ಪಟಾಕಿಗಳನ್ನು ತರಿಸಬಾರದೆ ಎಂದು ವೈಯಾರದಿಂದ ಹೇಳಿದ ಹೇಮ ರವಿರಾಜ್ನ ಕಣ್ಣುಗಳಲ್ಲಿನ ನೋವನ್ನು ಅರ್ಥ ಮಾಡಿಕೊಳ್ಳುವ ಪ್ರಯತ್ನ ಪಟ್ಲು. ಹಾ ಹೌದು, ಇರು, ನಾನೇ ಮಾರ್ಕೆಟ್ಗೆ ಹೋಗಿ ಇನ್ನಷ್ಟು ಪಟಾಕಿ ತೆಗೆದುಕೊಂಡು ಬರುತ್ತೇನೆ ಎಂದ ರವಿರಾಜ್ ಕ್ಷಣಾರ್ಧದಲ್ಲಿ ಅಲ್ಲಿಂದ ಹೊರಟೇ ಬಿಟ್ಟ. ಕೂಗಿ ಕರೆದು ಅವನನ್ನು ತಡೆಯೋಣ ಎಂದುಕೊಂಡಳು ಹೇಮ. ಆದರೆ ರವಿರಾಜ್ ಕೋಪದಲ್ಲಿ ಕುದಿಯುತ್ತಾ ಅವರತ್ತ ತಿರುಗಿ ಕೂಡ ನೋಡದೆ ಹೊರಟು ಹೋದ. ರವಿರಾಜ್ ಮಾರ್ಕೆಟ್ಗೆ ಹೋಗುವುದನ್ನು ಬಿಟ್ಟು ಮನೆಯತ್ತ ದಾಪುಗಾಲು ಹಾಕಿದ್ದ. ಅವನ ಮನಸ್ಸು ಚಿಂತಾಜನಕ ಹಂತಕ್ಕೆ ತಲುಪಿತ್ತು. ಅವನಿಗೆ ಬಾಲ್ಯದಿಂದಲೇ ಪಟಾಕಿ ಸುಡುವುದೆಂದರೆ ಭಲೇ ಹುಚ್ಚು. ಇಂದು ಒಂದೂ ಪಟಾಕಿ ಸುಡದೇ ಇದ್ದುದರಿಂದ ಅವನ ಮನಸ್ಸು ತುಂಬ ಘಾಸಿಗೊಂಡಿತ್ತು. ಮನೆಯ ಬಳಿಗೆ ಬರ್ತಾ ಇದ್ದಂತೆ ಕವಿರಾಜ್ ತನ್ನ ಹೆಂಡತಿ ಕಾವ್ಯಾಳ ಕೈ ಹಿಡಿದು ಪಟಾಕಿಗೆ ಬೆಂಕಿ ಅಂಟಿಸುತ್ತಿದ್ದ ದೃಶ್ಯ ಕಾಣಿಸಿತು. ಬೆಂಕಿ ಅಂಟಿಸಿದ ಕ್ಷಣ ಮಾತ್ರದಲ್ಲಿ ದೊಡ್ಡ ಸದ್ದಿನೊಡನೆ ಸಿಡಿದಿತ್ತು ಆನೆ ಪಟಾಕಿ. ಭಯಗೊಂಡ ಕಾವ್ಯ ಪಕ್ಕದಲ್ಲಿ ಇದ್ದ ಗಂಡನನ್ನು ತಬ್ಬಿಕೊಂಡಳು. ಆ ದೃಶ್ಯ ಕಂಡ ಕೂಡಲೇ ರವಿರಾಜನಿಗೆ ತನ್ನ ತೀರಿ ಹೋದ ಹೆಂಡತಿಯ ನೆನಪಾಯಿತು. ಕೇವಲ ಒಂದೇ ಒಂದು ದೀಪಾವಳಿಯನ್ನು ಆತ ಹೆಂಡತಿಯೊಂದಿಗೆ ಆಚರಿಸಿದ್ದ. ಆವತ್ತು ಹೀಗೆಯೇ ಮಮತಾ ಕೂಡ ಆನೆ ಪಟಾಕಿಯ ಡಮಾರ್ ಸದ್ದು ಕೇಳಿ ಬೆದರಿ ಕಂಗಾಲಾಗಿ ಬಾವಲಿಯಂತೆ ತನ್ನನ್ನು ಅಪ್ಪಿಕೊಂಡಿದ್ದು ನೆನೆದು ಅವನ ಹೃದಯ ವಿಲವಿಲ ಒದ್ದಾಡಿತು. ಮಮತಾಳ ನೆನಪುಗಳು ದುತ್ತೆಂದು ಆವರಿಸಿಕೊಂಡಾಗ ಅವನ ಕಣ್ಣಾಳಿಗಳು ತುಂಬಿ ಬಂದವು. ಅವನ ತಂದೆ ಮನೆಯಿಂದ ಹೊರಬಂದಿರಲಿಲ್ಲ. ಹೀಗಾಗಿ ಆತ ಕವಿರಾಜ್ ಮತ್ತು ಕಾವ್ಯಾಳ ಬಳಿ ನಿಲ್ಲದೆ ತಂದೆಯ ರೂಮಿನತ್ತ ನಡೆದ. ತಂದೆ ಮಂಚದ ಮೇಲೆ ಚಿಂತೆಯಿಂದ ಮಲಗಿದ್ದರು. ಬಳಿ ಬಂದ ರವಿರಾಜ್ನನ್ನು ಕಂಡು, ಎಲ್ಲರಿಗೂ ತಮ್ಮ ತಮ್ಮ ಸಂಭ್ರಮದ್ದೇ ಯೋಚನೆ, ನನ್ನ ಕುರಿತು ಯಾರಿಗೂ ಚಿಂತೆ ಇಲ್ಲ. ಆ ಪಟಾಕಿ ಹೊಡೆಯುವ ಸದ್ದು ನನ್ನ ಗುಂಡಿಗೆಯನ್ನೇ ಒಡೆದು ಹಾಕುತ್ತಿದೆ ಎಂದರು. ಕಿವಿಗೆ ತುಂಬಿಕೊಳ್ಳಲು ಹತ್ತಿ ಕೊಡಲೆ ಎಂದು ತುಂಬ ಪ್ರಯಾಸದಿಂದ ತನ್ನ ಅಸಮಾಧಾನ ಹತ್ತಿಕ್ಕಿಕೊಂಡ ರವಿರಾಜ್, ಬೇಡ, ಆದರೆ ಈ ಜನಗಳ ಬುದ್ಧಿವಂತಿಕೆ ಕಂಡು ಬೇಸರವಾಗ್ತಾ ಇದೆ. ಆ ಕವಿರಾಜನಿಗಾದರೂ ಬುದ್ಧಿ ಬೇಡ್ವಾ? ಅಲ್ಲ, ಅದೆಂತಹ ದೊಡ್ಡ ಸದ್ದು ಮಾಡುವ ಪಟಾಕಿಗಳನ್ನು ತಂದಿದ್ದಾನೆ. ನಾನು ಅನಾರೋಗ್ಯದಿಂದ ಹಾಸಿಗೆ ಹಿಡಿದಿದ್ದೇನೆ ಎಂಬ ಸಣ್ಣ ತಿಳುವಳಿಕೆಯು ಅವನಿಗಿಲ್ವೇ? ಅದ್ಯಾಕೆ ಅಪ್ಪ ಅಷ್ಟೊಂದು ಕೋಪ ಮಾಡ್ಕೋತೀಯ?
ಒಬ್ಬರ ಕಷ್ಟ ಇನ್ನೊಬ್ಬರಿಗೆ ಅರ್ಥವಾಗುವುದಿಲ್ಲ ಬಿಡು ಎಂದ ತಂದೆ ಮಮತೆಯಿಂದ ನೋಡ್ಕೋತಾ ಇದ್ದ ರವಿರಾಜ್ನ ಮೇಲೆಯೂ ಅಸಮಾಧಾನ ವ್ಯಕ್ತಪಡಿಸಿದ್ರು. ಸರಿಯಾಗಿ ಹೇಳಿದ್ರಿಯಪ್ಪ, ಈ ಮಾತು ಎಲ್ಲರಿಗೂ ಅನ್ವಯಿಸುತ್ತೆ ಅಂದುಕೊಳ್ಳುತ್ತೇನೆ ಎಂದ. ರವಿರಾಜ್ ನಿಟ್ಟುಸಿರೊಂದನ್ನು ಹೊರచెಲ್ಲುತ್ತಾ, ನಾನು ಸ್ವಲ್ಪ ಹೊತ್ತು ಟೆರೆಸ್ ಮೇಲೆ ಹೋಗಿ ಬರುತ್ತೇನೆ ಎಂದು ಹೇಳಿದ. ಟೆರೆಸ್ ಮೇಲೆ ಅಸಮಾಧಾನದಿಂದ ಶತಪಥ ತುಳಿತಾ ಇದ್ದ ರವಿರಾಜ್ ಕೆಳಗೆ ಕಣ್ಣು ಹಾಯಿಸಿದಾಗ ಕವಿರಾಜ್ ಮತ್ತು ಕಾವ್ಯ ಇನ್ನೂ ಹೆಚ್ಚಿನ ಉತ್ಸಾಹದಿಂದ ಪಟಾಕಿ ಸುಡುತ್ತಿರುವ ದೃಶ್ಯ ಕಣ್ಣಿಗೆ ರಾಚಿತು. ಪಟಾಕಿ, ಮಿಠಾಯಿ, ಹೇಮಾಳಿಗೆಂದೇ ತೆಗೆದ ಸೀರೆ ಎಲ್ಲ ಸೇರಿ 10,000ಕ್ಕಿಂತಲೂ ಹೆಚ್ಚಿಗೆ ಖರ್ಚಾಗಿದ್ದರೂ ಕೂಡ ರವಿರಾಜ್ನ ಅಂತರಾತ್ಮಕ್ಕೆ ದೀಪಾವಳಿಯ ಸಂಭ್ರಮದ ಸುಳಿವು ಸಿಕ್ಕಿರಲಿಲ್ಲ. ಅದೇ ಸಮಯಕ್ಕೆ ರವಿರಾಜ್ನ ಮೊಬೈಲ್ ಸದ್ದಾಯಿತು. ಹೇಮಾ ಕಾಲ್ ಮಾಡಿದ್ದಳು. ನೀವು ಬರಲು ಇನ್ನೂ ಎಷ್ಟು ಹೊತ್ತಾಗುತ್ತೆ ಎಂದು ಕೇಳಿದ ಹೇಮಾಳ ಧ್ವನಿಯಲ್ಲಿ ದಿಗಿಲು ತುಂಬಿತ್ತು. ನಾನು ಮತ್ತೆ ಬರಕ್ಕಾಗಲ್ಲ ಎಂದ ರವಿರಾಜ್ ಧ್ವನಿಯಲ್ಲಿ ಮುನಿಸು ಸ್ಪಷ್ಟವಾಗಿ ಹೊರಹೊಮ್ಮಿತ್ತು. ಸುಮ್ಮನೆ ಹಠ ಮಾಡಬೇಡಿ ರವಿ, ಇವತ್ತು ನಮ್ಮೊಟ್ಟಿಗೆ ನೀವು ಊಟ ಮಾಡಬೇಕು. ಅದ್ಯಾಕೋ ಊಟವನ್ನು ನನ್ನನ್ನು ಬಿಟ್ಟೆ ಮಾಡಬಹುದಲ್ವಾ ಎಂದು ಕುಟುಕಿದ. ಏನು ಇವತ್ತು ಹಬ್ಬದ ದಿನವೇ ನನ್ನೊಂದಿಗೆ ಕಿತ್ತಾಡಬೇಕೆಂದಿರುವಿರಾ? ನನಗೆ ಯಾರೊಟ್ಟಿಗೂ ಕಿತ್ತಾಡುವ ಅವಶ್ಯಕತೆ ಇಲ್ಲ. ಇಲ್ಲಿಗೆ ಬಂದಾದರೂ ಬನ್ನಿ ರವಿ, ಆಮೇಲೆ ನಿಮ್ಮನ್ನು ಹೇಗೆ ಸಮಾಧಾನ ಮಾಡಬೇಕು ಅಂತ ನನಗೆ ಗೊತ್ತಿದೆ. ನೋಡಿ, ಮಕ್ಕಳೆಲ್ಲ ನಿಮಗೋಸ್ಕರ ಕಾಯ್ತಾ ಇವೆ, ಬೇಗ ಬಂದು ಬಿಡಿ. ಅದ್ಯಾಕೋ ನೀವೇ ಹೇಳಿ ಹೋದ್ರಲ್ಲ ಇನ್ನೊಂದಿಷ್ಟು ಪಟಾಕಿ ತೆಗೆದುಕೊಂಡು ಬರುವೇನೆಂದು. ಪಟಾಕಿ ತರದೇ ಇದ್ರೂ ಪರವಾಗಿಲ್ಲ, ನೀವಾದರೂ ಬನ್ನಿ ರವಿ. ಆಗಲೇ ಕೆಳಗಿನಿಂದ ಕೂಗಿದ ಅಮ್ಮನ ಗಡಸು ಧ್ವನಿ ಕಿವಿಗೆ ಅಪ್ಪಳಿಸಿತು. ಏ ರವಿ, ನಿಮ್ಮಪ್ಪನ ಔಷಧಿಯನ್ನಾದರೂ ತೆಗೆದುಕೊಂಡು ಬಾರಪ್ಪ, ಈಗಾಗಲೇ ಅವರ ಊಟದ ಸಮಯವಾಗ್ತಾ ಬಂತು ಎಂದಳು. ಆಗ ಕೆಳಗೆ ಇಣುಕಿ ನೋಡಿದ ರವಿರಾಜ್ ಕಾವ್ಯ ಮತ್ತು ಕವಿರಾಜ್ ಇನ್ನೂ ಬೆಸೆದುಕೊಂಡೇ ನಿಂತಿದ್ದರು. ಅವರ ಎದುರು ಹೂಕುಂಡ ಪಟಾಕಿ ಸುಂದರವಾಗಿ ಉರಿಯುತ್ತಿತ್ತು. ಹೂಕುಂಡದ ವೈವಿಧ್ಯಮಯ ರಂಗು ರಂಗಿನ ಬೆಳಕಿನಲ್ಲಿ ಅವರಿಬ್ಬರ ಮುಖದ ಮೇಲೆ ಕಳೆಗಟ್ಟಿದ ಸಂಭ್ರಮ ಸಂತಸ ಇನ್ನಷ್ಟು ಹೆಚ್ಚಿತು. ರವಿರಾಜ್ ಅವರನ್ನು ಹೀಗೆ ಗಮನಿಸುತ್ತಿರುವಾಗಲೇ ಕವಿರಾಜ್ ಮೆಲ್ಲಗೆ ಕಾವ್ಯಾಳತ್ತ ಬಾಗಿ ಅವಳ ಕೆನ್ನೆಗೆ ಮುತ್ತಿಕ್ಕಿದ. ಹೇಮಾಳಿಗೆ ಉತ್ತರಿಸುತ್ತಾ, ಸಾರಿ, ನಾನು ಬರೋದಿಲ್ಲ. ಇವತ್ತು ಮಾತ್ರವಲ್ಲ, ಇನ್ಯಾವತ್ತೂ ನಿನ್ನ ಬಳಿ ಸುಳಿಯುವುದಿಲ್ಲ. ಅಚಾನಕ್ಕಾಗಿ ಅವನು ಕಠಿಣ ನಿರ್ಧಾರಕ್ಕೆ ಬಂದಿದ್ದ. ಇದೇನು ಹುಚ್ಚು ಹುಚ್ಚಾಗಿ ಮಾತನಾಡ್ತಾ ಇದ್ದೀರಾ ರವಿ ಎಂದು ಹೇಮಾ ಆತಂಕದಿಂದ ಕೇಳಿದ್ಲು. ಇದರಲ್ಲಿ ಹುಚ್ಚುತನವಿಲ್ಲ, ನನ್ನ ಭವಿಷ್ಯವನ್ನು ಗಮನದಲ್ಲಿ ಇಟ್ಟುಕೊಂಡೇ ಈ ಮಾತು ಹೇಳಿದ್ದೇನೆ. ಇವತ್ತು ನಾನೊಂದು ಒಳ್ಳೆಯ ಪಾಠ ಕಲಿತಂತಾಯಿತು. ಇನ್ನೊಬ್ಬರ ಖುಷಿಗೋಸ್ಕರ ನನ್ನ ಜೀವನವನ್ನೇ ಬಲಿಕೊಡಲು ನಾನು ಒಪ್ಪಲಾರೆ. ಇಂದಿನಿಂದ ನಾನು ಒಬ್ಬ ಸ್ವಾರ್ಥಿಯಾಗಿ ಬದುಕಲು ಕಲಿಯುತ್ತೇನೆ.
ನನ್ನ ಮೇಲೆ ಅನುಕಂಪ ತೋರಿಸುವವರೆಲ್ಲ ನನ್ನ ಸಂಪಾದನೆಯನ್ನೇ ಮಜಾ ಉಡಾಯಿಸ್ತಾರೆ. ನನ್ನ ಹಿತೈಷಿಗಳು, ಪ್ರೀತಿ ಪಾತ್ರರು ಎನಿಸಿಕೊಂಡ ನನ್ನ ಮನೆ ಸದಸ್ಯರೇ ನನ್ನ ಬಗ್ಗೆ ಕಾಳಜಿ ತೋರಿಸ್ತಾ ಇಲ್ಲ. ಇನ್ನು ನೀನ್ಯಾವ ಲೆಕ್ಕ? ಇದೆಲ್ಲವನ್ನು ಮೀರಿ ಪ್ರತಿದಿನ ನಾನು ಹಾಕುವ ಅನ್ನವನ್ನೇ ತಿಂದುಕೊಂಡು ಬಿದ್ದಿರುವ ಆ ನಿನ್ನ ನಪುಂಸಕ ಗಂಡ ಕೂಡ ನನ್ನನ್ನು ತಿರಸ್ಕರಿಸುವ ಮಟ್ಟಕ್ಕೆ ಬೆಳೆದು ಬಿಟ್ಟಿದ್ದಾನೆ. ಇನ್ಮೇಲೆ ನನಗ್ಯಾರ? ಬಾಯಿ ಮುಚ್ಚಿ ರವಿ ಎಂದು ಏರು ಧ್ವನಿಯಲ್ಲಿ ಕಿರುಚಿದ ಹೇಮಾ ರವಿರಾಜ್ನನ್ನು ತೆಪ್ಪಗಾಗಿಸುವ ವ್ಯರ್ಥ ಪ್ರಯತ್ನ ಮಾಡಿದ್ಲು. ಆದರೆ ರವಿರಾಜ್ ತನ್ನ ಮನಸ್ಸಿಗೆ ತೋಚಿದ್ದನ್ನೆಲ್ಲ ಮಾತನಾಡಿಯೇ ಬಿಟ್ಟ. ಹೇಮಾ ಏನೇನೋ ಹೇಳಿ ಸಮಜಾಯಿಷಿ ನೀಡಲು ಮುಂದಾದ್ಲು. ಆದರೆ ಅಷ್ಟರಲ್ಲಿ ಶಾಶ್ವತ ಗುಡ್ ಬೈ ಹೇಳಿದ್ದ ರವಿರಾಜ್ ಫೋನ್ ಕಟ್ ಮಾಡಿಬಿಟ್ಟ. ಅನಂತರ ರಭಸದಿಂದ ಮೆಟ್ಟಿಲಿನಿಂದ ಕೆಳಬಂದು ಮುಖ್ಯ ಬಾಗಿಲಿನತ್ತ ತೆರಳಿ ತನ್ನ ತಾಯಿಗೆ ಕೂಗಿ ಹೇಳಿದ, ನಾನು ಅಪ್ಪನಿಗೆ ಔಷಧಿ ತರಲು ಹೊರಗಡೆ ಹೋಗ್ತಾ ಇದ್ದೀನಿ, ಎಲ್ಲರೊಟ್ಟಿಗೆ ನೀನು ಊಟ ಮಾಡಬೇಕು ಅಂತ ಇದ್ದಿದ್ರೆ ಬೇಗ ಮರಳಿ ಬಾ ಎಂದು ಅಮ್ಮ ನಿರ್ವೀಕಾರವಾಗಿ ಪ್ರತಿಕ್ರಿಯಿಸಿದಾಗ ಅವನ ಅಸಹನೆ ಆಂದೋಲನಗಳಿಗೆ ಕಿಚ್ಚು ಹಚ್ಚಿದಂತಾಯಿತು. ಮುಂದಿನ ಕೆಲವು ನಿಮಿಷಗಳಲ್ಲಿ ತನ್ನನ್ನು ತಾನು ಸುಧಾರಿಸಿಕೊಂಡ ರವಿರಾಜ್ ಕೋಪ ಹತ್ತಿಕ್ಕಿಕೊಂಡು ತನ್ನ ಬಾವಿ ಬದುಕಿನ ಕುರಿತಾಗಿ ಒಂದು ಮಹತ್ತರ ನಿರ್ಧಾರ ಕೈಗೊಂಡ. ಔಷಧಿ ಖರೀದಿಸಿದ ನಂತರ ತನ್ನ ಸ್ನೇಹಿತ ಪ್ರಸಾದ್ ಮನೆಗೆ ಹೋಗುವುದಾಗಿ ನಿರ್ಧರಿಸಿದ. ಅವನ ವಿಧವೆ ನಾದಿನಿಯನ್ನು ನೋಡಬೇಕೆಂದು ದೃಢ ಸಂಕಲ್ಪ ಮಾಡಿದ. ತನ್ನ ಬದುಕನ್ನು ಹೊಸ ದಿಶೆಯಲ್ಲಿ ಪುನರಾರಂಭಿಸಬೇಕು ಎಂದು ಅವನ ಹೃದಯ ಪದೇ ಪದೇ ಚಡಪಡಿಸತೊಡಗಿತ್ತು. ಆಗಲೇ ಅವನ ಮೊಬೈಲ್ ಮತ್ತೆ ಸದ್ದು ಮಾಡಿತು. ಮೊಬೈಲ್ನಲ್ಲಿ ಹೇಮಾಳ ನಂಬರ್ ಕಾಣುತ್ತಿದ್ದಂತೆಯೇ ರವಿರಾಜ್ ತನ್ನ ಮೊಬೈಲ್ ಸ್ವಿಚ್ ಆಫ್ ಮಾಡಿಬಿಟ್ಟ. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.